ರಾಜ್ಯ ಕಾಂಗ್ರೆಸ್‌ನಲ್ಲಿ ತಾರಕಕ್ಕೇರಿದ ಬಣ ಬಡಿದಾಟ ಫೈಟ್. ಸಿಎಂ ಬಣದ ನಾಯಕರಿಗೆ ಟಕ್ಕರ್ ಕೊಟ್ಟ ಡಿಸಿಎಂ ಡಿಕೆಶಿ. ಸಿದ್ದು ಪರ ಬ್ಯಾಟ್ ಬೀಸುತ್ತಿರುವ ನಾಯಕರಿಗೆ ಡಿಕೆಶಿ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ ನಮ್ಮ ನಾಯಕ ಅಂತ ಡಿಸಿಎಂ ಡಿಕೆಶಿ ಹೇಳಿದ್ದಾರೆ. ಸಿದ್ದರಾಮಯ್ಯನವರ ಹೆಸರನ್ನ ದುರುಪಯೋಗ ಮಾಡಬೇಡಿ.
ಸರ್, ಈಗ ದೇವೇಗೌಡರು ಹೇಳಿದ್ದಾರೆ ಸರ್, ನೀರಾವರಿ ವಿಚಾರದಲ್ಲಿ ಪಕ್ಷಾತೀತವಾಗಿ ಹೋರಾಟ ಮಾಡೋಕೆ ನಾನು ಸಿದ್ಧ ಇದ್ದೇನೆ, ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಕೂಡ ನನ್ನ ಜೊತೆ ಬರಲಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಏ ಇದು ಮಾಡ್ಬೇಡಿ.
ಖಂಡಿತ ನಾವು ರಾಜ್ಯದ ಹಿತಕ್ಕೆ, ನೆಲದ ಹಿತಕ್ಕೆ ರೆಡಿ ಇದ್ದೀವಿ. ಒಂದಿನದಲ್ಲೇ ಸೈನ್ ಹಾಕ್ಸ್ತೀವಿ ಅಂತ ಹೇಳಿದರು, ಸೈನ್ ಹಾಕ್ಸ್ಲಿ.
ಹಾಂ ಸರ್.
ಮಹದಾಯಿ ವಿಚಾರ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ನಾನೇ ಹೋಗಿ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಖಂಡಿತ ಅವ್ರ ಹೋರಾಟಕ್ಕೆ, ಅವ್ರದ್ದೆಲ್ಲ ಹೋರಾಟ, ಇದು ರಾಜ್ಯದ ಹೋರಾಟ. ಅವರೇನು ಅಧಿಕಾರದಲ್ಲಿ ಇದ್ದಾರೆ, ನಾವು ಹೋರಾಟ ಮಾಡಬೇಕು, ನಾವು ಹೋರಾಟ ಮಾಡಬೇಕು, ಜನ ಹೋರಾಟ ಮಾಡಬೇಕು.
ಇದ್ರಲ್ಲಿ ರಾಜಕೀಯ
ನಾವು ಯಾವುದು ರಾಜಕಾರಣ ಬೆಳೆಸೋಕ್ಕೆ ನಮ್ಗೆ ಅವಶ್ಯಕತೆ ಇಲ್ಲ.
ಮಾಡೋದು ಬೇಡ ಅಂತಾನೂ ಅವ್ರು ಹೇಳಿದ್ದಾರೆ.
ನಾವು ರಾಜಕಾರಣ ಮಾಡೋದಿಲ್ಲ. ರಾಜಕಾರಣ ಮಾಡಿ ಅವ್ರಿಗೆ ರೂಢಿ ಇರ್ಬೋದು ಅಷ್ಟೇ. ನಾವು ರಾಜಕಾರಣ ಮಾಡೋಕೆ ಹೋಗುದಿಲ್ಲ, ರಾಜಕಾರಣದ ಮಾತು ಆಡೋಕೆ ಹೋಗುದಿಲ್ಲ, ರಾಜಕಾರಣದ ಮಾತು ಅವಶ್ಯಕತೆ ಇಲ್ಲ. ನಾವು ಅವ್ರಕ್ಕಿನ್ನ ಎಷ್ಟು ಮಾಡಿದಾರೋ ನಮ್ಮ ನಮ್ಮ ಕೈಯಲ್ಲಿದ್ದಂಥ ಅವಕಾಶದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಹೋರಾಟ ಮಾಡ್ಕೊಂಡು ಬಂದಿದ್ದೆ, ಹೆಜ್ಜೆ ಹಾಕಿದ್ದೇವೆ, ದುಡಿದಿದ್ದೇವೆ.
ಹಾಂ ಸರ್.
ನಾವು ಹೋರಾಟ ಮಾಡಿದಾಗ ಯಾವ ರೀತಿ ಟೀಕೆ ಮಾಡಿದ್ದಾರೆ ಅದೆಲ್ಲ ಕೂಡ ನಾವು ಗಮನಿಸಿದ್ದೇವೆ. ಆದರೂ ಚಿಂತೆ ಇಲ್ಲ ನಮಗೆ. ಅದನ್ನೆಲ್ಲ ನಾವು ಮರೆತು ರಾಜ್ಯದ ಹಿತಕ್ಕೆ ಮೇಕೆದಾಟು ವಿಚಾರ ಇರ್ಬೋದು, ಮಹದಾಯಿ ವಿಚಾರ ಇರ್ಬೋದು, ಅಪ್ಪರ್ ಭದ್ರಾ ವಿಚಾರ ಇರ್ಬೋದು.
ಮಹದಾಯಿ, ಅಪ್ಪರ್ ಭದ್ರ.
ಅವರು ಪ್ರೈಮ್ ಒಂದಿನನೂ ಅವ್ರು ಮಾತಾಡೋರು ಡೆಲ್ಲಿಲಿ ಪಾರ್ಲಿಮೆಂಟಲ್ಲಿ ನೀವು ಇದರಲ್ಲಿ ಬಜೆಟಲ್ಲಿ ಹೇಳಿದ್ರಲ್ಲ ಐದು ಸಾವಿರದ ನಾನ್ನೂರು ಕೋಟಿ ಕೊಡ್ತೀನಿ ಅಂತ, ಕೊಡಿ ಅಂತ ಒಂದಿನನೂ ಹೇಳಿಲ್ವಲ್ಲ.
ನಾನು ಕುಮಾರಸ್ವಾಮಿಯವ್ರ ಹತ್ರ, ಇವು ನಮ್ಮ ಸೆಂಟ್ರಲ್ ಮಿನಿಸ್ಟರ್ಗಳ ಹತ್ರ, ಇವ್ರ ಹತ್ರ, ದೇವೇಗೌಡರ ಹತ್ರ ಎಕ್ಸ್ಪೆಕ್ಟ್ ಮಾಡಿದ್ದೆ. ನಾನು ಎಂ ಪಿಗಳ ಹತ್ರ ಎಕ್ಸ್ಪೆಕ್ಟ್ ಮಾಡಿದ್ದೆ. ಅವರೆಲ್ಲ ಒಕ್ಕೂರ್ಲಿಂದ ಪಾರ್ಲಿಮೆಂಟಲ್ಲಿ ಒಂದು ಧ್ವನಿಯಾಗಿ ನಿಂತ್ಕೊಂಡು ನಮ್ಮ ರಾಜ್ಯದ ಹಿತ ಕಾಯ್ತಾರೆ. ಐದು ಸಾವಿರದ ನಾನ್ನೂರು ಕೋಟಿ ನುಡಿದು ಮುನ್ನಂತೆ ಏನು ನಿರ್ಮಲಾ ಸೀತಾರಾಮನ್ ಅನೌನ್ಸ್ ಮಾಡಿದ್ರು ಅದನ್ನು ಕೊಡಿಸ್ತಾರೆ ಅಂತಾರು ನಾನು ತಿಳ್ಕೊಂಡಿದ್ದೆ. ಅದರಲ್ಲಿ ವಿಫಲ ಆಗಿದ್ದಾರೆ. ಈಗ ಅಷ್ಟು ಮಾಡಲಿ ಫಸ್ಟು, ಆಮೇಲೆ ಮಿಕ್ಕಿದ ವಿಚಾರ.
ಕಾವೇರಿ ಗೋದಾವರಿ ಜೋಡಿಸಿ ಅನ್ನುವಂಥದ್ದನ್ನೆಲ್ಲ ಹೇಳ್ತಾ ಇದ್ದಾರೆ.
ಭಾಳ ಸಂತೋಷ. ಕಾವೇರಿ ಗೋದಾವರಿ ಎಲ್ಲ ತರಲಿ, ಪ್ರಾಜೆಕ್ಟ್ನ ತೆಗೆದುಕೊಂಡು ಬರಲಿ.
ಹಾಂ ಸರ್,
ಏನು ಬೇಕು ಹೇಳಿ, ನಮ್ಮಿಂದ ಸಪೋರ್ಟ್ ಬೇಕು. ಇಲ್ಲಿಂದನೇ ಸಾಷ್ಟಾಂಗ ನಮಸ್ಕಾರ ಹಾಕ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊತೀವಿ.
ಹಾಂ ಸರ್. ಅಲ್ಲ, ಬೆಂಗಳೂರು ನೀರಿನ ಕುಡಿಯೋ ನೀರಿನ ಬಗ್ಗೆ ಮಾತಾಡ್ತಾರೆ ಸರ್. ಮೇಕೆದಾಟು ಆದ್ರೆ ಅದಕ್ಕೆ ಅನುಕೂಲ ಆಗುತ್ತಲ್ಲ ಸರ್, ಯಾಕೆ ಇದನ್ನ ಇರ್ತಿಲ್ಲ?
ನೋಡ್ರಿ, ಆರು ಬೆಂಗಳೂರು ನೀರಿಗೆ ಏನು ಬೇಕೋ ಮಾಡ್ತಾ ಇದ್ದಾರೆ.
ಹಾಂ ಸರ್.
ಈಗಾಗಲೇ ಅವ್ರ ಪಾರ್ಟಿಯವ್ರ ಕೈಲೇ ದ್ವಂದ್ವ ಹೇಳಿಕೆಗಳನ್ನು ಕೊಡಿಸ್ತಾ ಇದ್ದಾರೆ. ಡಿ ಸಿ ತಮ್ಮಣ್ಣ ಅವ್ರಿಗಿನ್ನ ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಿಲ್ಲ, ಎಷ್ಟು ಅವಾಪರೇಷನ್ ಲಾಸ್ ಆಗ್ತದೆ, ಎಲ್ಲಿಂದ ನೀರು ಹೋಗ್ತಾ ಇದೆ ಅಂತ.
ಹ್ಞೂ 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 ಹ್ಞೂ
ಒಂದು ಡಿ ಪಿ ಆರ್ ರಿಪೋರ್ಟ್ ಮಾಡಿದ್ದಾರೆ ಅಷ್ಟೇ, ಇನ್ನೂ ನಾವೇನು ತೀರ್ಮಾನ ತೆಗೆದುಕೊಂಡಿಲ್ಲ.
ಹ್ಞೂ ಹ್ಞೂ
ಬೆಂಗಳೂರು ನೀರಿಗೆ ನಾನು ಬಂದ ತಕ್ಷಣ ಆರ್ ಟಿ ಎಮ್ ಸಿನ ಹುಡುಕಿ ಇದನ್ನು ಸ್ಟೋರೇಜ್ನ ಏನು ಕೊಡ್ಬೋದು ಅಂತ ಅಂದ್ಬಿಟ್ಟು ಗೌರ್ಮೆಂಟ್ ಆರ್ಡರ್ ನಾನು ಮಾಡಿದ್ದೀನಿ.
ಹ್ಞೂ
ಮುಂದಕ್ಕೆ ಏನು ಬೇಕೋ ಅದಕ್ಕೆ ನಾವು ಮಾಡ್ತೀವಿ.
ಮುಂದಿನ ಚುನಾವಣೆಗೆ ಸರ್ ಸರ್ ಮುಂದಿನ ಚುನಾವಣೆಗೆ ಸಿದ್ದರಾಮಯ್ಯ ಅನಿವಾರ್ಯ ಅಂತ ಜಾರಕಿಹೊಳಿ ಅವರು ಹೇಳಿದ್ದಾರೆ ಸರ್.
ಸರ್ ಸರ್ ಲೋಗೋ ಇದೆ ಲೋಗೋ ಇದೆ ಸರ್.
ಸರ್ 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 ಮುಂದಿನ ಚುನಾವಣೆಗೆ ಜಾರಕಿಹೊಳಿ ಜಾರಕಿಹೊಳಿ ಅವರು ಸಿದ್ದರಾಮಯ್ಯ ಅವರು ಅನಿವಾರ್ಯ ಇದ್ದಾರೆ ಅಂತ ಹೇಳಿ.
ನೋಡಪ್ಪ, ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು, is our leader. ಎಲ್ಲ ಚುನಾವಣೆಗೂ ಬೇಕು, ಜಿಲ್ಲಾ ಪಂಚಾಯತಿಗೆ ಬೇಕು, ತಾಲೂಕ್ ಪಂಚಾಯತಿ ಬೇಕು, ಅಸೆಂಬ್ಲಿಗೆ ಬೇಕು, ಪಾರ್ಲಿಮೆಂಟ್ಗೂ ಬೇಕು.
ಹ್ಞೂ
Is our leader. Congress party ಅವ್ರಿಗೆ ಎರಡು ಬಾರಿ ಮುಖ್ಯಮಂತ್ರಿ ಕೊಟ್ಟಿದೆ. ಏನು ಅವ್ರಿಗೇನು ದಿನ ಬೆಳಗ್ಗೆ ಸಾಯಂಕಾಲ ಅವ್ರ ಸುದ್ದಿ ಎತ್ಕೊಂಡು ಅವ್ರನ್ನ ಅವ್ರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಯಾರು ಅವಶ್ಯಕತೆನೂ ಇಲ್ಲ.
ಹ್ಞೂ
Is our leader, no doubt, un unquestioned leader of the Congress party.
ಹ್ಞೂ
ಇಡೀ ದೇಶಕ್ಕೆ ಸೆಕೆಂಡ್ ಟೈಮ್ ಒಬ್ಬ ಚೀಫ್ ಮಿನಿಸ್ಟರ್ ಕೆಲಸ ಮಾಡ್ತಾಯಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದು ಬಿಟ್ಟು ನಿಮ್ಮ ಮಾಧ್ಯಮಕ್ಕೆ ಸುಮ್ಮನೆ ಆಹಾರ ಆಗಬಾರ್ದು ಅಂತ ನಾನು ಎಲ್ಲ ನನ್ನ ಫ್ರೆಂಡ್ಸ್ಗೆ ಗೊಂದಲ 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 ಏನಿಲ್ಲ, ಯಾವ ಗೊಂದಲನೂ ಇಲ್ಲ, ಏನಿಲ್ಲ.
ಯಾಕೆ ಸರ್ ಇಂಥ ಗೊಂದಲಗಳ ಹೇಳಿಕೆ? ಪಕ್ಷ ಹೇಳಿದೆ, ಹೈಕಮಾಂಡ್ ಹೇಳಿದೆ.
ಕಾಂಗ್ರೆಸ್ ಪಾರ್ಟಿ ಪ್ರತಿದಿನ ಗಮನಿಸ್ತಾ ಇದೆ.
ಹಾಂ ಸರ್, thank you sir.
ಎಲ್ಲಾ ಚುನಾವಣೆಗಳಿಗೂ ಸಿಎಂ ಸಿದ್ದರಾಮಯ್ಯ ಅನಿವಾರ್ಯ ಅಂತೇಳಿ ಹೇಳಿದ್ದಾರೆ. ಪಂಚಾಯಿತಿಯಿಂದ ಪಾರ್ಲಿಮೆಂಟ್ ಎಲೆಕ್ಷನ್ ವರೆಗೆ ಸಿದ್ದರಾಮಯ್ಯ ಬೇಕೇ ಬೇಕು. ದಿಢೀರನೆ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸಿದ ಡಿಸಿಎಂ ಡಿಕೆ ಶಿವಕುಮಾರ್. ಮಾರ್ಮಿಕ ಮಾತಿನಿಂದ ಡಿಕೆ ಶಿವಕುಮಾರ್ ಟಾಂಗ್ ಕೊಟ್ಟಿದ್ಯಾರಿಗೆ ಹಾಗಾದ್ರೆ? ಸಿದ್ದು ಬಣದ ನಾಯಕರಿಗೆ ಪರೋಕ್ಷವಾಗಿ ಡಿಸಿಎಂ ಟಾರ್ಗೆಟ್ ಮಾಡ್ತಾ ಇದ್ದಾರಾ? ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಗಾಗಿ ಬಿಗ್ ಫೈಟೇ ನಡೀತಾ ಇದೆ. ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗಿದ್ರು ಅಹಿಂದ ನಾಯಕರು. ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸ್ತಾ ಇದ್ದಾರೆ. ಬಹಿರಂಗ ಹೇಳಿಕೆಗಳನ್ನ ಸಿಎಂ ಆಪ್ತ ಸಚಿವರು ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರೇ ಮುಂದಿನ ಮುಖ್ಯಮಂತ್ರಿ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಸಿದ್ದರಾಮಯ್ಯನವರ ಅವಶ್ಯಕತೆ ಕಾಂಗ್ರೆಸ್ ಪಾರ್ಟಿಗೆ ಇದೆ ಅಂತ ನಿನ್ನೆ ಸತೀಶ್ ಜಾರಕಿಹೊಳಿ ಹೇಳಿಕೆ ನೀಡಿದ್ರು. ಇದರ ಬೆನ್ನಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಶಾಕಿಂಗ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಹೆಸರನ್ನ ದುರುಪಯೋಗ ಮಾಡಬೇಡಿ, ಸಿದ್ದರಾಮಯ್ಯನವರೇ ನಮ್ಮ ನಾಯಕ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಮಾತ್ರವಲ್ಲ, ಎಲ್ಲಾ ಚುನಾವಣೆಗಳಿಗೂ ಸಿಎಂ ಸಿದ್ದರಾಮಯ್ಯ ಅನಿವಾರ್ಯರಾಗಿದ್ದಾರೆ. ಪಂಚಾಯಿತಿಯಿಂದ ಪಾರ್ಲಿಮೆಂಟ್ವರೆಗೆ ಸಿದ್ದರಾಮಯ್ಯ ಬೇಕೇ ಬೇಕು ಅಂತೇಳಿ ಡಿ ದಿಢೀರನೆ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಮಾರ್ಮಿಕ ಮಾತಿನಿಂದ ಡಿಕೆ ಶಿವಕುಮಾರ್ ಟಾಂಗ್ ಕೊಟ್ಟಿದ್ಯಾರಿಗೆ ಎಂಬ ಚರ್ಚೆ ಶುರುವಾಗಿದೆ. ಸಿದ್ದು ಬಣದ ನಾಯಕರಿಗೆ ಪರೋಕ್ಷವಾಗಿ ಡಿಸಿಎಂ ಟಾರ್ಗೆಟ್ ಮಾಡ್ತಾ ಇದ್ದಾರಾ? ಬಹಿರಂಗ ಹೇಳಿಕೆಗಳಿಗೆ ಸೈಲೆಂಟ್ ಗುನ್ನ ಕೊಟ್ರ ಡಿಸಿಎಂ ಡಿಕೆ ಶಿವಕುಮಾರ್?